ಅನೇಕ ಗಾಸಿಪ್ಗಳನ್ನ ಹುಸಿ ಮಾಡಿದ ಬನಾರಸ್ ಬ್ಯೂಟಿ ಸೋನಲ್ ಮಾಂತೇರೋ ಹಾಗೂ ಕಾಟೇರ ಡೈರೆಕ್ಟರ್ ತರುಣ್ ಸುಧೀರ್ ಆಗಸ್ಟ್ ಹನ್ನೊಂದರಂದು ವೈವಾಹಿಕ ಜೀವನಕ್ಕೆ ಕಾಲಿಡ್ತಿದ್ದಾರೆ. ಎಲ್ಲಾ ವಿಚಾರದಲ್ಲೂ ಡಿಫ್ರೆಂಟ್ ಆಗಿ ವೆಡ್ಡಿಂಗ್ ಪ್ಲಾನ್ ಮಾಡಿರೋ ಜೋಡಿ ಮದುವೆ ದಿನಾಂಕವನ್ನ ವಿಶೇಷವಾಗಿಯೇ ಆಯ್ಕೆ ಮಾಡಿಕೊಂಡಿದ್ದಾರೆ. ಎಸ್, ಆಗಸ್ಟ್ ಹನ್ನೊಂದು ಸೋನಲ್ ಮಂತೇರೋಗೆ ವಿಶೇಷ ದಿನ. ಯಾಕಂದ್ರೆ ಅಂದು ಅವರ ಬರ್ತಡೆ. ಬರ್ತಡೆ ದಿನವೇ ಜೀವನದ ಇನ್ನೊಂದು ಆಯಾಮವಾದ ಮದುವೆಗೆ ಶುಭ ಮುಹೂರ್ತ ಫಿಕ್ಸ್ ಮಾಡಲಾಗಿದೆ. ಹಾಗಾಗಿ ಇನ್ಮೇಲೆ ಮುಂದಿನ ವರ್ಷದಿಂದ ಈ ಬನಾರಸ್ ಬ್ಯೂಟಿಯು ಬರ್ತಡೆ ದಿನವೇ ವೆಡ್ಡಿಂಗ್ ಆನಿವರ್ಸರಿಯನ್ನ ಕೂಡ ಆಚರಿಸಿಕೊಳ್ಳೋದು ಫಿಕ್ಸ್ ಆಗಿದೆ. ಆಗಸ್ಟ್ ಹನ್ನೊಂದು ಅಂದ್ರೆ ಇನ್ನೇನು ಬೆರಳೆಣಿಕೆಯಷ್ಟು ದಿನ ಮಾತ್ರ ಉಳಿದಿದೆ. ಈ ಜೋಡಿಯ ಇಬ್ಬರ ಮದುವೆಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅವರ ಅಭಿಮಾನಿಗಳು ಹಾಗೂ ಸ್ಯಾಂಡಲ್ವುಡ್ನ ಆಪ್ತರು ತುದಿಗಾಲಲ್ಲಿ ನಿಂತಿದ್ದಾರೆ. ಇದೇ ವೇಳೆ ಈ ಜೋಡಿ ತಮ್ಮ ಮದುವೆಯನ್ನ ವಿಶೇಷವಾಗಿ ಆಗೋದಕ್ಕೆ ನಿರ್ಧರಿಸಿದೆ. ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ನಿಂದ ಹಿಡಿದು ಆಮಂತ್ರಣ ಪತ್ರಿಕೆವರೆಗೂ ಈ ಜೋಡಿ ಗಮನ ಸೆಳೆದಿದೆ. ಥಿಯೇಟರ್ ಒಳಗೆ ಫೋಟೋಶೂಟ್ ಮಾಡಿಸಿ ಫಿಲ್ಮಿ ಜೋಡಿ ಅನ್ನೋದನ್ನ ಸಾಬೀತು ಮಾಡಿದೆ. ಇನ್ನೊಂದು ಕಡೆ ಪರಿಸರ ಸ್ನೇಹಿ ಮದುವೆ ಆಮಂತ್ರಣ ಪತ್ರಿಕೆಯನ್ನ ನೀಡಿ ಭೇಷ್ ಎನಿಸಿಕೊಂಡಿದೆ. ಈ ಕಾರಣಕ್ಕೆ ಎಲ್ಲರ ಗಮನವೀಗ ತರುಣ್ ಸುಧೀರ್ ಹಾಗೂ ಸೋನಲ್ ಮಂತೇರೋ ಮದುವೆ ಮೇಲೆ ನಿಂತಿದೆ. ಇದೆಲ್ಲ ಒಂದ್ ಕಡೆಯಾದ್ರೆ ಈ ಜೋಡಿ ಮದುವೆ ಆಗ್ತಾ ಇರುವ ದಿನ ಕೂಡ ಅಷ್ಟೇ ವಿಶೇಷ. ವೈವಾಹಿಕ ಜೀವನಕ್ಕೆ ಕಾಲಿಡೋದಕ್ಕೆ ಈ ಜೋಡಿ ವಿಶೇಷ ದಿನವನ್ನ ಆಯ್ಕೆ ಮಾಡಿಕೊಂಡಿದೆ. ಆಗಸ್ಟ್ ಹತ್ತು ಹಾಗೂ ಆಗಸ್ಟ್ ಹನ್ನೊಂದು ಎರಡು ದಿನ ಅದ್ದೂರಿಯಾಗಿ ಮದುವೆ ಆಗೋದಕ್ಕೆ ತರುಣ್ ಹಾಗೂ ಸೋನಲ್ ನಿರ್ಧರಿಸಿದ್ದಾರೆ. ಅಷ್ಟಕ್ಕೂ ಆಗಸ್ಟ್ ಹನ್ನೊಂದರಂದೇ ಮದುವೆ ಆಗ್ಬೇಕೆಂದು ವಿಶೇಷ ಕಾರಣವಿದೆ. ಸೋನಲ್ ಮಂತೇರೋ ಕನ್ನಡ ಚಿತ್ರರಂಗದ ಉದಯೋನ್ಮುಖ ನಟಿ. ಇವರ ಕೈಯಲ್ಲಿ ಸಾಕಷ್ಟು ಆಫರ್ಗಳಿವೆ. ಕನ್ನಡದ ಉತ್ತಮ ಸಿನಿಮಾಗಳಲ್ಲಿ ಸೋನಲ್ ಮಂತೇರೋ ನಟಿಸಿದ್ದಾರೆ. ಈಗ ವೈವಾಹಿಕ ಜೀವನಕ್ಕೆ ಕಾಲಿಡೋದಕ್ಕೆ ಸೋನಲ್ ಸಜ್ಜಾಗಿದ್ದಾರೆ. ಆದ್ರೆ ಆಗಸ್ಟ್ ಹನ್ನೊಂದು ಸೋನಲ್ ಮಂತೇರೋಗೆ ವಿಶೇಷ ದಿನ. ಆಗಸ್ಟ್ ಹನ್ನೊಂದು ಕನ್ನಡದ ನಟಿ ಸೋನಲ್ ಮಂತೇರೋ ಹುಟ್ಟುಹಬ್ಬ. ಅದೇ ದಿನ ಕಾಟೇರ ನಿರ್ದೇಶಕ ತರುಣ್ ಸುಧೀರ್ ಅವರೊಂದಿಗೆ ಸಪ್ತಪದಿಯನ್ನ ತುಳಿತಿದ್ದಾರೆ. ಹೀಗಾಗಿ ಇನ್ಮುಂದೆ ಸೋನಲ್ ಮಂತೇರೋ ತನ್ನ ಹುಟ್ಟುಹಬ್ಬ ಹಾಗೂ ವಿವಾಹ ವಾರ್ಷಿಕೋತ್ಸವವನ್ನ ಒಂದೇ ದಿನ ಆಚರಣೆ ಮಾಡಿಕೊಳ್ಳಲಿದ್ದಾರೆ. ಅಷ್ಟಕ್ಕೂ ಸೋನಲ್ ಮಂತೇರೋ ಹುಟ್ಟುಹಬ್ಬದಂದೇ ಮದುವೆ ಆಗ್ಬೇಕು ಅನ್ನೋದು ಯಾರ ಪ್ಲಾನ್ ಅನ್ನೋದು ಇನ್ನಷ್ಟೇ ಗೊತ್ತಾಗ್ಬೇಕು. ಸಹಜವಾಗಿ ತರುಣ್ ಸುಧೀರ್ ಯಾವುದೇ ಸಿನಿಮಾ ಮಾಡಿದ್ರು ಅದನ್ನ ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡಿ ಶೂಟ್ ಮಾಡ್ತಾರೆ, ಅಂದುಕೊಂಡಂತಹ ದಿನದಂದೇ ರಿಲೀಸ್ ಮಾಡ್ತಾರೆ. ಹಾಗೆ ಮದುವೆಯನ್ನ ಕೂಡ ಹಾಗೆ ಪ್ಲಾನ್ ಮಾಡಿರಬಹುದು ಅಂತ ಊಹೆ ಮಾಡ್ಲಾಗ್ತಾ ಇದೆ. ಈಗಾಗಲೇ ತಮ್ಮ ಫ್ಯಾನ್ಸ್ ಕೊಟ್ಟಿರುವ ಸರ್ಪ್ರೈಸ್ಗಳು ಅದನ್ನೇ ಹೇಳ್ತಾ ಇವೆ. ಅಂದಹಾಗೆ ಆಗಸ್ಟ್ ಹತ್ತರಂದು ತರುಣ್ ಸುಧೀರ್ ಹಾಗೂ ಸೋನಲ್ ಮಂತೇರೋ ಮದುವೆ ಆರತಕ್ಷತೆ ಇರುತ್ತೆ. ಆಗಸ್ಟ್ ಹನ್ನೊಂದರಂದು ಈ ಜೋಡಿ ಹಿಂದೂ ಸಂಪ್ರದಾಯದಂತೆ ವೈವಾಹಿಕ ಜೀವನಕ್ಕೆ ಕಾಲಿಡಲಿದ್ದಾರೆ. ಈ ಮದುವೆ ಸಮಾರಂಭ ಬೆಂಗಳೂರಿನ ಕೆಂಗೇರಿ ಬಳಿಯ ಪೂರ್ಣಿಮಾ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯಲಿದೆ. ಇಷ್ಟೇ ಅಲ್ಲದೆ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಮತ್ತೊಮ್ಮೆ ಮದುವೆ ನಡೆಯಲಿದೆ.